ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಸುಮಾ ಎನ್ ಶೆಟ್ಟಿ, ವಯಸ್ಸು ಮೂವತ್ತಾರು ವರ್ಷ, ಜನ್ಮ ದಿನಾಂಕ ಹದಿನಾಲ್ಕು ಮೂರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಎತ್ತರ ಐದು ಅಡಿ ಮೂರು ಇಂಚು, ತೂಕ ಐವತ್ನಾಲ್ಕು ಕೆ ಜಿ, ವೈವಾಹಿಕ ಸ್ಥಿತಿ ಎರಡನೇ ಮದುವೆ, ವಿಚ್ಛೇದಿತ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಪ್ರಸ್ತುತ ವಿಳಾಸ ರಾಜಾಜಿನಗರ್, ಬೆಂಗಳೂರು, ಮಾತೃಭಾಷೆ ಕನ್ನಡ ಅಂತೇಳಿ ತಿಳಿಸಿದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ಯಾಕಂದರೆ ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಶೇರ್ ಮಾಡಿ ಅಂತ ಹೇಳ್ತೀನಿ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ, B B Com, M B A, H R ಉದ್ಯೋಗ, I T ಕಂಪ್ನಿಯಲ್ಲಿ ಎಚ್ ಆರ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರಂತೆ. ಮತ್ತು ಮಾಸಿಕ ಆದಾಯ ಎಂಬತ್ತೈದು ಸಾವಿರ ರೂಪಾಯಿ ಇದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಒಳ್ಳೆಯ ಸಂಬಳ ಕೂಡ ಇದೆ. ಮತ್ತು ಇವ್ರ ಹತ್ರ ಒಂದು ಓಡಾಡೋಕ್ಕೆ ಹೋಂಡಾ ಸಿಟಿ ಕಾರು ಕೂಡ ಇದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಹುಡುಗನು ಕೂಡ ಒಳ್ಳೆ ಚೆನ್ನಾಗಿರ್ಬೇಕಂತೇಳಿ ಹೇಳಿದ್ದಾರೆ. ಕುಟುಂಬ ಮಾಹಿತಿ: ತಂದೆ ನಾರಾಯಣ ಶೆಟ್ಟಿ, ಖಾಸಗಿ ಉದ್ಯೋಗಿ ಅಂತ ಹೇಳಿದ್ದಾರೆ. ತಾಯಿ ಜಯಮಾಲಾ ಶೆಟ್ಟಿ, ಗೃಹಿಣಿ. ಸಹೋದರರು ಒಬ್ಬ ಸಹೋದರ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಪೂನಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು two B H K plot ಕೂಡ ಇದೆ ಅಂತ ಹೇಳಿದ್ದಾರೆ. ಸ್ವಂತ ಪ್ಲಾಟ್ ಕೂಡ ಇದೆ ಅಂತ ಹೇಳಿದ್ದಾರೆ. ಹುಡುಗ ಇವರ ಫ್ಯಾಮ್ಲಿ ಜೊತೆ ಇದ್ದರೂ ಪರವಾಗಿಲ್ಲ, ಇಲ್ಲ ನಾವು ಸಪ್ರೇಟಾಗಿದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಮತ್ತು ಹಳೆಯ ವಿವಾಹ ಹಿನ್ನೆಲೆ ಏನಪ್ಪ ಅಂದರೆ ಎರಡನೇ ಸ್ಥಿತಿ ಎರಡನೇ ಮದುವೆ ಅಂತ ಹೇಳಿದ್ದಾರೆ. ವಿಚ್ಛೇದನ, ಪರಸ್ಪರ ಒಪ್ಪಿಗೆ, ರೀಸನ್ ಸ್ವಭಾವ ಮತ್ತು ಭವಿಷ್ಯದ ಯೋಜನೆಗಳು, ಹೊಂದಾಣಿಕೆ ಸಮಸ್ಯೆಯಿಂದಾಗಿ ಎರಡನೇ ಎರಡೂ ಕುಟುಂಬಗಳು ಸಮೇತದಿಂದ ಗೌರವಪೂರ್ವಕವಾಗಿ ವಿಚ್ಛೇದನ ನಡೆಯಿತು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಎರಡೂ ಕುಟುಂಬದ ಒಪ್ಪಿಗೆಯಿಂದನೇ ವಿಚ್ಛೇದನ ನಡೆದಿದೆ. ಯಾಕಂದರೆ ಅವರ ಮೊದಲನೇ ಹಸ್ಬೆಂಡ್ ಅವರು ಸ್ವಭಾವ ಸರಿಯಾಗಿರಲಿಲ್ಲ, ಹೊಂದಾಣಿಕೆ ಆಗಿರಲಿಲ್ಲ ಅಂತೇಳಿ ತಿಳಿಸಿದ್ದಾರೆ. ನೀವು ನೋಡ್ಬೋದು. ಇವರಿಗೆ ಹುಡುಗ ಒಳ್ಳೆಯವರಾಗಿದ್ದರೆ ಸಾಕು, ಇವರಿಗೆ ಹೊಂದಾಣಿಕೆ ಆಗೋರು ಇರಬೇಕಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಶೆಟ್ಟಿ, ರಾಶಿ ಮಕರ, ನಕ್ಷತ್ರ ಧನಿಷ್ಠ, ಗೋತ್ರ ಕೌಶಪ್ಪ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ನೋಡ್ಬೋದು, ನೋಡೋಕ್ಕೆ ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಆಮೇಲೆ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಜಾತಿ ಯಾವುದೇ ಇದ್ದರೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅವರು. ನೀವು ನೋಡ್ಬೋದು, ಒಳ್ಳೆಯ ಸಂಬಳ ಕೂಡ ಇದೆ ಇವರಿಗೆ. ಮತ್ತು ಬಯಸುವ ವರನ ವಿವರಗಳು ಏನಪ್ಪ ಅಂದರೆ ವಯಸ್ಸು ಮೂವತ್ತೈದರಿಂದ ನಲವತ್ತು ವರ್ಷದ ಒಳಗೆ ಇರಬೇಕಂತ ಹೇಳಿದರೆ, ಶಿಕ್ಷಣ ಪದವಿ ಇದ್ದರೂ ಪರವಾಗಿಲ್ಲ, ಪದವಿ ಇಲ್ಲದೇ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದರೆ, ಉದ್ಯೋಗ ಸರ್ಕಾರಿ, ಖಾಸಗಿ, ಸ್ವಂತ ವ್ಯವಹಾರ, ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆಯವರಾಗಿರ್ಬೇಕಂತ ಹೇಳಿದರೆ, ವೈವಾಹಿಕ ಸ್ಥಿತಿ ಅವಿವಾಹಿತ, ವಿಚ್ಛೇದಿತ ಎರಡೂ ನಡೆಯುತ್ತೆ ಅಂತ ಹೇಳಿದ್ದಾರೆ. ಎರಡು ಸ್ವೀಕಾರ ಅಂತ ಹೇಳಿದ್ದಾರೆ ಸ್ನೇಹಿತರೆ. ವಿಚ್ಛೇದನ ಆಗಿದ್ರೂ ಪರವಾಗಿಲ್ಲ, ಮದುವೆ ಆಗಿದ್ರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಎರಡೂ ಇವರಿಗೆ ಸ್ವೀಕಾರ ಇದೆ ಅಂಥೇಳಿ ಹುಡುಗನ ಬಗ್ಗೆ ತಿಳಿಸಿದ್ದಾರೆ. ಜಾತಿ ಯಾವುದೇ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸಂಪರ್ಕ ಮಾಹಿತಿ, ವಿಳಾಸ, ಮನೆ ನಂಬರ್ ನಲವತ್ತೆರಡು, ಮೂರನೇ ಬ್ಲಾಕ್, ರಾಜಾಜಿನಗರ್, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಮೊಬೈಲ್ ಸಂಖ್ಯೆ ನಿಮಗೆ ಬೇಕಂದರೆ ನೀವು ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸ್ಬೋದು, ಇಲ್ಲ ಇವರ ಅನಿಸಿಕೆಯನ್ನು ನೀವು ನಿಮ್ಮ ಅನಿಸಿಕೆಯನ್ನು ನೀವು ತಿಳಿಸ್ಬೋದು ಸ್ನೇಹಿತರೆ. ನಾವೇ ನಿಮಗೆ ಸ್ವತಃ ಸಂಪರ್ಕವನ್ನು ಮಾಡ್ತೀವಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್.